ಮಾಟ ಮಂತ್ರ ಮಾಡಿ ಕುಟುಂಬಗಳನ್ನು ಒಡೆದು ಆಳಿ ಅವ್ರ ಹೆಣ್ಮಕ್ಳುಗಳನ್ನು ಹಾಳು ಮಾಡಿ ಆ ವಿಚಾರಗಳಲ್ಲಿ ವ್ಯಾಪಾರ ವ್ಯವಹಾರಗಳನ್ನು ನಷ್ಟ ಮಾಡಿ ಅವರ ಆರೋಗ್ಯಗಳನ್ನು ಹಾಳು ಮಾಡಿ ಆಟ ಆಡಿಸೋರ ನಿಮ್ಗೈತೆ ಒಂದು ದಿವಸ ಊರಬ್ಬ ಅಂತ ಎಲ್ಲ ಮಾಟ ಮಂತ್ರಗಳಿಂದ ನರಳ್ತಾ ಇರುವಂಥವ್ರು ಯಾರೇ ಇರಲಿ ಬನ್ನಿ, ಅಮ್ಮನವ್ರ ಸನ್ನಿಧಾನಕ್ಕೆ ಒಂದು ಕಟ್ಟೊಡಿಸ್ಕೊಳ್ಳಿ, ಅಮ್ಮನವ್ರ ಬರವಣಿಗೆ ತಗೊಳ್ಳಿ ಸಾಕು. ಆ ಮಾಟ ಮಂತ್ರ ಮಾಡಿ ನಿಮ್ಮ ನಾಟ ಆಡ್ಸೋರ್ನ ಮಟ್ಟ ಆಗ್ತಕ್ಕಂಥ ಕ್ಷೇತ್ರ ಯಾವ್ದಾದ್ರು ಇದ್ರೆ ಅದು ತಾಯಿ ಭದ್ರಕಾಳಿ ಕ್ಷೇತ್ರ ಆಗಿರುತ್ತೆ. ಇಂಥ ಸಮಸ್ಯೆಗಳು ಯಾವುದೇ ಇರಲಿ ಹೆದರಬೇಡಿ, ಬನ್ನಿ, ನಿಮ್ಗೆ ಒಳ್ಳೇದಾಗಲಿ. ನಮ್ಮ ತಾಯಿ ಜಗನ್ಮಾತೆ ಭದ್ರಕಾಳಮ್ಮನವರು ಇರ್ತಕ್ಕಂಥದ್ದು ಒಂಬತ್ತು ರೀತಿಯಲ್ಲಿ, ಅಂದ್ರೆ ನವಕಾಳಿಯರು ಅವಳನ್ನು ಸೇರಿ ದಶಕಾಳಿಯರಿರ್ತಕ್ಕಂಥ ಕ್ಷೇತ್ರ ಇದು. ಇಲ್ಲಿ ಏನೇ ಸಮಸ್ಯೆಗಳಾಗಿರಲಿ ಭಾನುವಾರ ಮತ್ತು ಶುಕ್ರವಾರ ವಿಶೇಷವಾಗಿ ಬರವಣಿಗೆ ಶಾಸ್ತ್ರ ನಡೆಯುತ್ತೆ. ಆ ಬರವಣಿಗೆ ಮೂಲಕವಾಗಿ ಮನುಷ್ಯನಿಗೆ ಏನೇನೆಲ್ಲ ಸಮಸ್ಯೆಗಳನ್ನ ಪಕ್ಕ ಹೇಳ್ತಾಳೆ, ಇಂಥದೇ ಆಯತೆ ಕಣೋ ನಿನಗೆ, ಹೀಗೆ ಆಗಿದೆ, ಹೀಗೆ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅನ್ನುವಂಥದ್ದು. ಮತ್ತೆ ಅಮಾವಾಸ್ಯೆ ದಿವಸ ಮಹಾಶತ್ರು ನಿಗ್ರಹ ಹೋಮ ನಡೆಯುತ್ತೆ. ಹುಣ್ಣಿಮೆ ದಿನ ಗೊಂಬೆ ಪ್ರಯೋಗಗಳ ನಿವಾರಣೆ ನಡೆಯುತ್ತೆ. ಅಮಾವಾಸ್ಯೆ ಹುಣ್ಣಿಮೆ ಬಹಳ ವಿಶೇಷವಾಗಿರುತ್ತೆ. ಶುಕ್ರವಾರ ಮತ್ತು ಭಾನುವಾರ ತಡೆ ನಿವಾರಣೆ ಇರುತ್ತೆ. ಮನುಷ್ಯನಿಗೆ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳನ್ನ ಒಂದೇ ಕಟ್ಟಿನಲ್ಲಿ ವಾಸಿ ಮಾಡಿ ಮನುಷ್ಯನನ್ನ ಬಚಾವ್ ಮಾಡ್ತಕ್ಕಂಥ ಒಂದು ಉದ್ಭವ ಮಂಡಲ, ಅಂದ್ರೆ ಉದ್ಭವ ಚೌಡೇಶ್ವರಿ ಇದ್ದಾರೆ. ಆ ಉದ್ಭವ ಚೌಡೇಶ್ವರಿ ಮಂಡಲದೊಳಗೆ ಕೊಂಡ್ರಿಸಿ ಆ ಮನುಷ್ಯನಿಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳಿದಾವೆ, ಆ ಸಮಸ್ಯೆಗಳನ್ನ ನಿವಾರಣೆ ಮಾಡ್ತಕ್ಕಂಥ ಮಹಾಕ್ಷೇತ್ರ ಇದಾಗಿರುತ್ತೆ. ತಡೆ ನಿವಾರಣೆ ವಿಶೇಷವಾಗಿ ಒಂದು ತಡೆ ಒಡಿಸಿದ್ರೆ ಸಾಕು, ನಿಮ್ಮ ಜೀವನದಲ್ಲಿ ಬರ್ತಕ್ಕಂಥ ಅನೇಕ ಸಮಸ್ಯೆಗಳನ್ನ ತಡೆಗಟ್ಟತಕ್ಕಂಥ ಕ್ಷೇತ್ರ. ಅಮಾವಾಸ್ಯೆ ಮತ್ತು ಹುಣ್ಣಿಮೆ ಬಹಳ ವಿಶೇಷ. ಶುಕ್ರವಾರ ಮತ್ತು ಭಾನುವಾರ ಒಂದು ತಡೆ ಒಡಿಸಿ ಸಾಕು, ನಿಮಗೆಲ್ಲ ಸಮಸ್ಯೆಗಳಿದಾವ ಬಂದು ಅಮ್ಮನವ್ರ ಬರವಣಿಗೆ ಕೇಳಿ, ಬರವಣಿಗೆ ಆಗುತ್ತೆ. ಬರವಣಿಗೆ ಮೂಲಕವಾಗಿ ನಿಮ್ಮೆಲ್ಲ ಸಮಸ್ಯೆಗಳನ್ನ ಹೇಳ್ಕೊಡ್ತಾರೆ, ಸಮಸ್ಯೆಗಳನ್ನು ನಿವಾರಣೆ ಮಾಡಿಕೊಡ್ತಾರೆ. ಈ ರೀತಿ ಮನುಷ್ಯನಿಗೆ ಹಣಕಾಸಿಂದ ಇರ್ಬೋದು, ಆರೋಗ್ಯದಿರ್ಬೋದು, ಮಾಟ ಮಂತ್ರಗಳಿರ್ಬೋದು, ಶತ್ರುಕಾಟ ಇರ್ಬೋದು, ಹಿತಶತ್ರುಕಾಟ ಇರ್ಬೋದು, ಎಂಥ ಸಮಸ್ಯೆ ಬರಲಿ ಆ ಸಮಸ್ಯೆಗಳಿಗೆ ಯಾರೂ ಹೆದರಬೇಡಿ, ಬನ್ನಿ. ಮಾಟ ಮಾಡನೊಬ್ಬನಾದರೆ ಅದನ್ನು ತೆಗಿಯನೊಬ್ಬನಿರ್ತಾನೆ, ಸಮಸ್ಯೆಗಳನ್ನ ಮಾಡನೊಬ್ಬನಾದರೆ ನಿವಾರಣೆ ಮಾಡಲೊಬ್ಳಿರ್ತಾಳೆ. ಹಾಗಾಗಿ ಆ ನಿವಾರಣೆ ಮಾಡ್ತಕ್ಕಂಥ ಕ್ಷೇತ್ರ ಇದಾಗಿದೆ. ಶ್ರೀ ರುದ್ರಕಾಳಿ ಪೀಠ ವೀರಭದ್ರೇಶ್ವರ ಕ್ಷೇತ್ರ ಇದಾಗಿದೆ. ಬನ್ನಿ, ನಿಮ್ಗೆಲ್ಲ ಸಮಸ್ಯೆಗಳಿದ್ರು ಕೂಡ ಅಮ್ಮನವ್ರನ್ನ ಕೇಳಿ ಬರವಣಿಗೆ ಮೂಲಕ ಬಗೆಹರಿಸ್ಕೊಳ್ಳಿ, ತಡೆ ಹೊಡ್ಕೊಡ್ತಾರೆ. ಅದೊಂದೇ ಅಲ್ಲ, ದೇವಾಲಯಗಳು ನೀವು ಮಾಡ್ತಕ್ಕಂಥ ಪೂಜೆ ಪುನಸ್ಕಾರಗಳಲ್ಲಿ ತೊಂದರೆ ಆಗಿದ್ರೆ, ನೀವು ಪೂಜೆ ಪುನಸ್ಕಾರ ಮಾಡ್ಕೊಂಡಿರ್ತಕ್ಕಂಥ ದೇವಾಲಯಗಳ ಒಂದು ದೇವತೆಗಳನ್ನ ಕಟ್ಟಿ ಹಾಕಿದ್ರೆ ಆ ದೇವತೆಗಳಿಗೆ ಕಟ್ಟು ಬಿಡಿಸ್ತಾರೆ ಅಮ್ಮನವರು. ಅಷ್ಟದಿಗ್ಬಂಧನ ಆಗಿದ್ರೆ ಆ ಅಷ್ಟದಿಗ್ಬಂಧನವನ್ನು ತೆಗಿತಾರೆ. ಭೂತ ಪ್ರೇತಾದಿಗಳ ಪ್ರಯೋಗ ಆಗಿದ್ರೆ ಆ ಭೂತ ಪ್ರೇತಾದಿ ಪ್ರಯೋಗಗಳನ್ನು ನಿವಾರಣೆ ಮಾಡ್ತಾರೆ.
ಮನೆಗೆ ಸಮಸ್ಯೆ ಆಗಿದೆಯಾ? ಯಾರು ಮನೆ ಮುಂದೆ ಅಥವಾ ಅಕ್ಕಪಕ್ಕ ಏನಾದ್ರು ತಾಮೊಂದು ಭೂಸ್ಪರ್ಶ ಮಾಡೋಗಿದ್ದೀರಾ, ಅದನ್ನು ಕೂಡ ಕೂತಲ್ಲೇ ಬಗೆಹರಿಸ್ತಕ್ಕಂಥ ಒಂದು ಮಹಾಕ್ಷೇತ್ರ ಇದಾಗಿದೆ. ಹಾಗಾಗಿ ನಿಮ್ಗೇನೇ ಸಮಸ್ಯೆ ಇರಲಿ ಬನ್ನಿ, ನಿವಾರಣೆ ಮಾಡ್ಕೊಳ್ಳಿ. ಭಾನುವಾರ ಮತ್ತು ಶುಕ್ರವಾರ ಬಹಳ ವಿಶೇಷ. ಅಮಾವಾಸ್ಯೆ ಹುಣ್ಣಿಮೆ ಶತ್ರು ನಿಗ್ರಹ ಹೋಮ ನಡೆಯುತ್ತೆ, ಬಂದು ಪಾಲ್ಗೊಳ್ಳಿ. ಒಂದು ಕಟ್ ನಿವಾರಣೆ ಮಾಡಿಸ್ಕೊಳ್ಳಿ ಸಾಕು, ಒಂದು ತಡೆ ಒದ್ರ ಹೊಡಿಸ್ಕೊಂಡ್ರೆ ಸಾಕು, ನಿಮ್ಮ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ. ಶರಣಾರ್ಥಿ.